ಆತ್ಮೀಯ ವೀಕ್ಷಕರೆಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್. ನನ್ನ ಮಾತುಕತೆಯ ಇನ್ನೊಂದು ಮಾಲಿಕೆಗೆ ಬಂದಿದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನದಿ ಜೋಡಣೆ ಅನ್ನುವಂಥ ವಿಚಾರ ಎಂಥ ಒಂದು ಬರ್ನಿಂಗ್ ಇಶ್ಯೂ ಆಗಿದೆ, ಜನರಲ್ಲಿ ಎಂಥ ಒಂದು ತಲ್ಲಣವನ್ನು ಉಂಟು ಮಾಡಿದೆ ಅಂತ ನೋಡಲಿಕ್ಕೆ ನೀವೇ ಖುದ್ದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ಭಾಗಗಳಿಗೆ ಬರಬೇಕು. ಯಾಕಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಉತ್ತರ ಕನ್ನಡ ಜಿಲ್ಲೆ ಬಹಳ ವೈಶಿಷ್ಟ್ಯಪೂರ್ಣವಾಗಿರುವಂಥ ಒಂದು ಭೌಗೋಳಿಕ ವಿಶೇಷತೆಗಳನ್ನು ಹೊಂದಿರುವಂಥ ಜಿಲ್ಲೆ. ನಿಮಗೆ ಹಳಿಯಾಳ, ಮುಂಡಗೋಡು ಆ ಭಾಗದಲ್ಲಿ, ಬ ಸ್ವಲ್ಪ ಪ್ರಮಾಣ ದಾಂಡೇಲಿ ಆ ಭಾಗದಲ್ಲಿ ಅರೆಬೈಲು ಸೀಮೆಯನ್ನು ಕಾಣ್ತೀವಿ. ಆನಂತರ ಉಳಿದ ಘಟ್ಟದ ಮೇಲಿನ ತಾಲೂಕುಗಳಲ್ಲಿ ಪಕ್ಕಾ ಮಲೆನಾಡಿನ ವಾತಾವರಣವನ್ನು ಕಾಣ್ತೀವಿ. ಕೆಳಗಡೆಯ ಭಟ್ಕಳದಿಂದ ಕಾರವಾರದವರೆಗಿನ ತಾಲೂಕುಗಳೇನಿದೆ ಅಲ್ಲಿ ಪಕ್ಕಾ ಕರಾವಳಿಯ ವಾತಾವರಣವನ್ನು ಕಾಣ್ತೀವಿ. ಬಹುಶಃ ಈ ಥರ ಸಮ್ಮಿಶ್ರ ವಾತಾವರಣ ವಿಶೇಷಗಳಿರುವಂತಹ ಜಿಲ್ಲೆ ಮತ್ತೊಂದು ಇಲ್ಲ ಅನ್ನೋದು ನನ್ನ ಭಾವನೆ. ಈಗ ಈ ನದಿ ತಿರುವಿನ ವಿಚಾರ ಬಂದಾಗ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಸಮುದ್ರ ಇದೆ, ಅಂದರೆ ಉಪ್ಪಿನ ಉಪ್ಪಿನ ನೆಂಟಸ್ತಿಕೆ ಇದೆ. ಆದರೆ ಇಷ್ಟೆಲ್ಲ ಇದ್ದರೂ ಕೂಡ ಇದು ನೀರಿಗೆ ಬಡತನ ಇದೆ ಅನ್ನುವಂಥದ್ದು. ಅಂದರೆ ಸಮುದ್ರ ಇದ್ದರೂ ಕೂಡ ಉಪ್ಪಿಗೆ ಬಡತನ ಅಂತ ಹೇಳ್ತಾರೆ. ಆ ಥರ ಸಮುದ್ರದಲ್ಲಿ ಇರುವಂಥ ಅಷ್ಟೆಲ್ಲ ನೀರಿದ್ದರೂ ಕೂಡ ಉತ್ತರ ಕನ್ನಡ ಜಿಲ್ಲೆಗೆ ನೀರಿನ ಸಮಸ್ಯೆ ಇದೆ. ನೀವು ಮಲೆನಾಡು ಭಾಗದಲ್ಲಿ ನೋಡ್ತಾ ಇರ್ತೀರಿ, ಮಳೆಗಾಲದಲ್ಲಿ ನಮಗೆ ನೀರನ್ನು ತಡೆ ಹಿಡಿಸ್ ಹಿಡಿಲಿಕ್ಕೆ ಆಗೋದಿಲ್ಲ. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಬರುತ್ತೆ ಅಂತಂದರೆ ಭಾಳಷ್ಟು ಊರುಗಳಲ್ಲಿ ಮಳೆಗಾಲ ಅಂತಂದರೆ ಒಂಥರ ಕಷ್ಟ, ಸಂಕಷ್ಟದ ಅವಧಿ ಅಂತ ಅನಿಸುತ್ತೆ. ಅದೇ ನೀವು ಬೇಸಿಗೆ ಅವಧಿ ಬಂದುಬಿಟ್ರೆ ಕುಡಿಲಿಕ್ಕೆ ನೀರಿಗೆ ತತ್ವಾರ ಆಗುವಂತಹ ಒಂದು ಪರಿಸ್ಥಿತಿಯನ್ನು ನಾವು ಉತ್ತರ ಕನ್ನಡದಲ್ಲಿ ಕಾಣ್ತಾ ಇದ್ದೀವಿ. ಸೊ ಈ ಥರ ಯಾಕಿದೆ ಅಂತಂದರೆ ಅದನ್ನು ವ್ಯವಸ್ಥಿತವಾಗಿ ನಮ್ಮ ಜಿಲ್ಲೆಯಲ್ಲಿ ಈ ಮಳೆ ನೀರನ್ನು ಹಿಡಿದಿಡುವಂಥ ಪ್ರಯತ್ನ ಆಗಿಲ್ಲ. ಈ ಮಳೆ ನೀರನ್ನೇ ನಾವು ಉತ್ತರ ಕರ್ನಾಟಕಕ್ಕೆ ತೊಗೊಂಡು ಹೋಗ್ತೀವಿ ಅಂತ ಹೇಳ್ಕೊಂಡು ಈ ನದಿ ತಿರುವು ಯೋಜನೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಗೊತ್ತಿಲ್ಲ ಅದರ ಸಾಧ್ಯಾಸಾಧ್ಯತೆ ಹೇಗಿದೆ ಅಂತ ಹೇಳ್ಕೊಂಡು. ಯಾಕೆಂದರೆ ಎಷ್ಟು ದೊಡ್ಡ ಪ್ರಮಾಣದ ನೀರು ಇಲ್ಲಿ ಸಮುದ್ರ ಸೇರುತ್ತೆ ಅಂತಂದರೆ ಮಳೆಗಾಲದಲ್ಲಿ ನೀವು ಅದನ್ನು ತಡಿಲಿಕ್ಕೆ ಸಾಧ್ಯನೇ ಇಲ್ಲ. ಮಳೆಗಾಲ ಮುಗಿದ ನಂತರ ನೀರು ತೊಗೊಂಡು ಹೋಗ್ತೀರಂತಂದ್ರೆ ನದಿಗಳಿಗೆ ನೀರಿರಲ್ಲ, ನದಿಗಳಲ್ಲಿ ನೀರು ಸಿಗೋದಿಲ್ಲ. ಸೊ ಈ ಪರಿಸ್ಥಿತಿಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಅಂತ ಈಗೇನು ಅಂದಾಜಾಗಿದೆ, ಅದು ಬಹುಶಃ ಐವತ್ತು ಸಾವಿರ ಕೋಟಿಗೆ ಮುಟ್ಟಬಹುದು ಅಂತ ಹೇಳೋದು. ಅಂಥ ಒಂದು ದೊಡ್ಡ ಬೃಹತ್ ಯೋಜನೆಯನ್ನು ಸಾಧ್ಯ ಮಾಡುವ ಹಿನ್ನೆಲೆಯಲ್ಲಿ ಈಗೆಲ್ಲ ಕೆಲಸಗಳು ನಡೀತಾ ಇದೆ ಅನ್ನುವಂತಹ ಮಾಹಿತಿ ನಮಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಗೇರ್ಸೊಪ್ಪದ ಸ್ವಾಮೀಜಿಯೊಬ್ಬರು ತಾನು ಭಾಳ ವಿರೋಧ ಇದ್ದೀನಿ ಈ ಯೋಜನೆಗೆ, ಈ ಯೋಜನೆ ಮಾಡಲಿಕ್ಕೆ ನಾನು ಬಿಡೋದಿಲ್ಲ, ಮತ್ತು ನಮ್ಮ ಎಲ್ಲ ಭಕ್ತರನ್ನು ಜೊತೆಗೂಡಿಸ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆಯೇ ಭಾಳ ವರ್ಷಗಳಿಂದ, ಅಂದರೆ ಸುಮಾರೊಂದು ಮೂರು ದಶಕಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಅರಣ್ಯ ಅತಿಕ್ರಮಣ, ಅಂದರೆ ಅರಣ್ಯ ಭೂಮಿ ಸಾಗುವಳಿದಾರರು ಏನಿದ್ದಾರೆ ಅವರ ಪರವಾಗಿ ನಿಂತು ಹೋರಾಟ ಮಾಡ್ತಾ ಇರುವಂತಹ ಅರಣ್ಯ ಭೂಮಿ ಸಾಗುವಳಿ ಹಕ್ಕುದಾರರ ಹೋರಾಟ ವೇದಿಕೆ, ಅದು ಕೂಡ ಈ ಅಘನಾಶಿನಿ ಈ ನದಿಯ ನೀರನ್ನು ತಗೊಂಡು ಉತ್ತರ ಕರ್ನಾಟಕಕ್ಕೆ ನೀರನ್ನು ಕೊಡ್ತಾ ಇರುವಂತಹ ಯೋಜನೆಯನ್ನು ಉಗ್ರವಾಗಿ ವಿರೋಧ ಮಾಡುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದೆ. ಮತ್ತು ನಿನ್ನೆ ದಿನ ಎಲ್ಲಿ ಪ್ರಪೋಸ್ಡ್ ಸೈಟ್ ಇದೆ, ಏನು ನದಿ ತಿರುವು ಯೋಜನೆಯ ಜಾಕ್ವೆಲ್ಲನ್ನು ಹಾಕುವಂತಹ ಜಾಗ ಏನಿದೆ, ಅಲ್ಲೇ ನದಿಯಲ್ಲಿ ನಿಂತು ನಾವು ಈ ಯೋಜನೆಗೆ ವಿರೋಧವನ್ನು ವ್ಯಕ್ತ ಮಾಡ್ತೀವಿ ಅನ್ನುವಂಥ ಹೇಳಿಕೆಯನ್ನು ಅರಣ್ಯ ಹಕ್ಕು ಹೋರಾಟಗಾರರ ಸಮಿತಿ ಮಾಡಿದೆ. ಸೊ ಜನರೇ, ನಾನು ಇದು ಬಹುಶಃ ನನ್ನ ನದಿ ತಿರುವಿಗೆ ಸಂಬಂಧಪಟ್ಟಿರುವಂಥ ನಾಲ್ಕನೇ ಎಪಿಸೋಡು. ಈ ಎಪಿಸೋಡ್ನಲ್ಲಿ ನಾನು ಈ ಜಿಲ್ಲೆಯ ಪರವಾಗಿ ಮೊದಲೇ ಹಿಂದಿನ ಸಂಚಿಕೆಗಳಲ್ಲಿ ಮಾತಾಡಿದಾಗೆ ನಮ್ಮ ಸ್ವರ್ಣವಲ್ಲಿ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರು ಭಾಳ ವರ್ಷಗಳಿಂದ ಈ ಅಘನಾಶಿನಿ ಬೇಡ್ತಿ ಅಘನಾಶಿನಿ ಈ ಕೊಳ್ಳ ಸಂರಕ್ಷಣಾ ಸಮಿತಿಯ ಪ್ರಮುಖರಾಗಿ ಭಾಳ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಅರಿವಿಗೆ ಇರೋ ಹಾಗೆ ಇವರ ಹೋರಾಟದ ಮಧ್ಯೆ ಕೂಡ ಕೈಗಾದ ಯೋಜನೆ ಜಾರಿಯಾಯಿತು. ಆನಂತರ ಸೀಬರ್ಡ್ ಯೋಜನೆ ಬಗ್ಗೆ ಇವರೇನು ವಿರೋಧ ಮಾಡಿರಲಿಲ್ಲ, ಬಟ್ ಅದು ಆಯಿತು. ಆನಂತರ ಕದ್ರಾ ಕೊಡಸಳ್ಳಿ ಭಾಗದಲ್ಲಿ ಡ್ಯಾಮನ್ನು ಮಾಡುವಂತಹ ಯೋಜನೆಗಳು ಆದವು. ಆಮೇಲೆ ಇಲ್ಲಿ ನಮ್ಮ ಹೊನ್ನಾವರ ಭಾಗದಲ್ಲಿ ಶರಾವತಿ ಟೆಲ್ರೇಸ್ ಅಲ್ಲಿ ಕೂಡ ಎರಡು ಡ್ಯಾಮ್ಗಳು ಆದವು. ಬಟ್ ಆ ಡ್ಯಾಮ್ಗಳಿಂದ ದೊಡ್ಡ ಪ್ರಮಾಣದಲ್ಲಿ ಏನು ಮುಳುಗಡೆ ಅಥವಾ ಆ ಥರ ಸಮಸ್ಯೆ ಇಲ್ಲ. ಆದರೂ ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳ ಜನ ಈಗಾಗಲೇ ನಿರಾಶ್ರಿತರಾಗಿದ್ದಾರೆ. ಒಂದು ಇಲ್ಲಿ ಇನ್ನೊಂದು ಪಾಯಿಂಟನ್ನು ಗಮನಿಸಬೇಕೇನಂತಂದರೆ, ಬೇರೆ ಜಿಲ್ಲೆಗಳ ಹಾಗೆ ಇಲ್ಲಿ ಸಂಪೂರ್ಣ ಮಾಲ್ಕಿ ಜಮೀನಿದೆ. ನಾಳೆ ಇಂಥ ಯೋಜನೆಗಳಾಗಿ ನಿರಾಶ್ರಿತರಾದವರಿಗೆ ಅವರಿಗೆ ಜಮೀನಿಗೆ ತಕ್ಕಂತೆ, ಅವರ ಬೆಳೆಗೆ ತಕ್ಕಂತೆ ಮತ್ತು ಅವರ ಈಗಿರುವಂತಹ ಅವರ ಅಸ್ತಿತ್ವಕ್ಕೆ ತಕ್ಕಂತೆ ಒಂದು ಸಣ್ಣ ಪ್ರಮಾಣದ ಪರಿಹಾರವನ್ನು ಕೊಡ್ತಾರೆ. ಆ ಪರಿಹಾರದ ಮೊತ್ತದಲ್ಲಿ ಅವರು ಬೇರೆ ಕಡೆ ತಮ್ಮ ನೌಕರಿಯನ್ನು, ಉದ್ಯೋಗವನ್ನು ಮಾಡ್ಕೊಳ್ತಾ ತಮ್ಮ ಬದುಕನ್ನು ಸಾಗಿಸಬಹುದು ಅನ್ನುವ ರೀತಿ ಯೋಚನೆ ಮಾಡೋಣ ಅಂತಂದರೆ ಆ ಥರ ಪರಿಸ್ಥಿತಿ ಇಲ್ಲಿಲ್ಲ ಸ್ನೇಹಿತರೆ. ಇಲ್ಲಿರುವಂಥ ವಾತಾವರಣ ಬಹಳ ಭಿನ್ನವಾಗಿರುವಂಥದ್ದು. ಬಹಳ ಜನ ಅರಣ್ಯ ಅತಿಕ್ರಮಣ ಮಾಡಿ ಅಲ್ಲಿ ಭೂಮಿಯನ್ನು ಸಾಗುವಳಿ ಮಾಡ್ತಾ ಇದ್ದಾರೆ. ಆ ಅರಣ್ಯ ಅತಿಕ್ರಮಣ ಮಾಡಿ ಸಾಗುವಳಿ ಮಾಡ್ತಾ ಇರುವಂಥ ಜನಗಳೇನಿದ್ದಾರೆ ಅವರ ಭೂಮಿ, ಅವರ ತೋಟ, ಅವರ ಗದ್ದೆಗಳು ಮುಳುಗ್ತು ಅಂತಂದರೆ ಅವರಿಗೆ ಪರಿಹಾರವನ್ನು ಕೊಡಲಿಕ್ಕೆ ಆಗೋದಿಲ್ಲ. ಆಮೇಲೆ ಮನೆಗಳು ಹಾಗೆ ಬಹಳ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮನೆಗಳನ್ನು ಕಟ್ಕೊಂಡು ಬಹಳ ವೆಚ್ಚವನ್ನು ಮಾಡಿಕೊಂಡು ಜನರೆಲ್ಲ ನೆಲೆ ನಿಂತಿದ್ದಾರೆ.
ಆ ಜನರ ಕೆಲವು ಕೆಲವಂದರೆ ಸುಮಾರೊಂದು ಇಪ್ಪತ್ತೈದರಿಂದ ನಲವತ್ತು ಪರ್ಸೆಂಟ್ವರೆಗೆ ಜನಗಳೇನು ಮನೆ ಕಟ್ಕೊಂಡಿದ್ದಾರೆ, ಅವರ ಏನು ಪ್ರದೇಶ ಅಂದರೆ ಜಾಗದ ಮಾ ಇದು ಹಕ್ಕು ಅವರಿಗಿಲ್ಲ. ಅಂದರೆ ಅದು ಮಾಲೀಕಿ ಜಮೀನಲ್ಲ. ಅರಣ್ಯ ಅತಿಕ್ರಮಣ ಪ್ರದೇಶದಲ್ಲೇ ಮನೆ ಮಾಡಿಕೊಂಡಿದ್ದಾರೆ, ಅರಣ್ಯ ಅತಿಕ್ರಮಣ ಮಾಡಿರುವಂಥ ಪ್ರದೇಶದಲ್ಲೇ ಭೂಮಿಯನ್ನು ಮಾಡಿಕೊಂಡಿದ್ದಾರೆ. ಅವರ ಬದುಕು, ಅವರ ವ್ಯವಸಾಯ ಎಲ್ಲವೂ ಕೂಡ ಅರಣ್ಯ ಭೂಮಿಯನ್ನು ಆಶ್ರಯಿಸಿಕೊಂಡಿದೆ. ಆ ಅರಣ್ಯ ಭೂಮಿಯ ಮಾಲೀಕರು ಯಾರು? ಅರಣ್ಯ ಭೂಮಿಯ ಮಾಲೀಕರು ಕೇಂದ್ರ ಸರ್ಕಾರ. ಸೊ ಕೇಂದ್ರ ಸರ್ಕಾರ ತನ್ನ ಭೂಮಿಗೆ ಬೇರೆಯವ್ರಿಗೆ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇದೆಯೋ? ಹಾಗಾಗಿ ಇದು ಒಂದು ದೊಡ್ಡ ಕ್ಷೋಭೆಯನ್ನು ಉಂಟು ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ನೀವು ನೋಡ್ತಾ ಇದ್ದೀರಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾಳ ಸ್ಕ್ಯಾಟರ್ಡ್ ಪಾಪ್ಯುಲೇಷನ್ ಇದೆ. ಜನಸಂಖ್ಯೆ ಕಂಪ್ಯಾರಿಟಿವ್ಲಿ ಭಾಳ ಕಡಿಮೆ ಇದೆ. ಇಲ್ಲಿ ಪ್ರಾಕೃತಿಕ ಸಂಪತ್ತು ಹೆಚ್ಚಿದೆ, ಅರಣ್ಯ ಪ್ರದೇಶ ಹೆಚ್ಚಿದೆ. ಇಲ್ಲಿಯ ಜನರು ಅರಣ್ಯವನ್ನು ಸಂರಕ್ಷಣೆ ಮಾಡ್ಕೊಳ್ಳೋದ್ರ ಜೊತೆ ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಮರಗಳನ್ನು ಬೆಳೀತಾ ಇದ್ದಾರೆ. ಈ ಅಡಿಕೆ ಗಿಡಗಳನ್ನು ನೆಟ್ಟು ಪೋಷಿಸಿ ಮರಗಳನ್ನು ಬೆಳೆಸ್ತಾ ಇದ್ದಾರಲ್ಲ, ಅದ್ರ ಮೂಲಕ ವಿಶ್ವ ಪರಿಸರಕ್ಕೆ ನಾವು ದೊಡ್ಡ ಪ್ರಮಾಣದ ಒಂದು ಕಾಣಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂತಂದರೆ ಅಡಿಕೆ ಮರ ಹೆಚ್ಚು ಆಮ್ಲಜನಕವನ್ನು ಉತ್ಪಾದನೆ ಮಾಡುತ್ತೆ. ಸೊ ಈ ಎಲ್ಲ ವೈಶಿಷ್ಟ್ಯಗಳನ್ನು ಇಟ್ಕೊಂಡು ನಮ್ಮ ಜಿಲ್ಲೆಯಲ್ಲಿ ನಾವು ನದಿ ತಿರುವು ಯೋಜನೆಗೆ ಏನಾದರೂ ಅವಕಾಶ ಮಾಡಿಕೊಟ್ರೆ, ಎಲ್ಲ ರಾಜಕಾರಣಿಗಳು ತಮ್ಮ ವಿರೋಧ ಇದೆ. ನಿನ್ನೆ ಮಂಕಾಳು, ಉತ್ತರ ಕನ್ನಡ ಜಿಲ್ಲೆ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಹೇಳಿದ್ದಾರೆ, ನೋಡಿ ಶರಾವತಿ ಟೈಲ್ ರೇಸ್ ಇರ್ಬೋದು ಅಥವಾ ಈ ನದಿ ತಿರುವು ಯೋಜನೆಗಳಿರ್ಬೋದು, ಇವುಗಳೆಲ್ಲ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಾ ಇರುವಂಥ ಯೋಜನೆಗಳು. ಈ ಯೋಜನೆಗಳನ್ನು ತಡೆದು ನಿಲ್ಲಿಸುವಂಥ ಶಕ್ತಿ ಈಗಿನ ಸಂಸದರಾಗಿರುವಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಇದೆ. ಮತ್ತು ಅವರ ಮೇಲೆ ನನಗೆ ವಿಶ್ವಾಸ ಇದೆ, ನಾನು ನಂಬಿಕೆ ಇಡ್ತೇನೆ. ಅವರು ಈ ಯೋಜನೆಗಳನ್ನೆಲ್ಲ ಮಾಡಿ ಉತ್ತರ ಕನ್ನಡ ಜಿಲ್ಲೆಗೆ ತೊಂದರೆ ಕೊಡೋದಿಲ್ಲ ಅನ್ನೋದನ್ನು ನಾನು ಬಲವಾಗಿ ನಂಬ್ತೇನೆ ಅಂತ ಹೇಳ್ಕೊಂಡು ನಮ್ಮ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರು ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ಅಧಿಕಾರರೂಢರು, ಆಡಳಿತ ವರ್ಗ, ಆನಂತರ ಈ ವ್ಯವಸ್ಥೆಯ ಫಲಾನುಭವಿಗಳು, ಇವರುಗಳೆಲ್ಲ ಒಂದು ನೇರ ನುಡಿಯನ್ನು ಮಾತನಾಡಲ್ಲ. ಎರಡನೇದು, ನಾವು ಅಂದ್ಕೊಂಡಷ್ಟು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ತಮ್ಮ ಜೀವನವನ್ನು ಸಾಗಿಸೋದಿಲ್ಲ. ಅಫ್ಕೋರ್ಸ್ ಕಷ್ಟವೂ ಇದೆ ಜನಪ್ರತಿನಿಧಿಗಳಿಗೆ, ಆಡಳಿತ ಮಾಡುವಂಥವರಿಗೆ, ಅಧಿಕಾರಿ ವರ್ಗಕ್ಕೆ ಬಹಳ ಮುಕ್ತವಾಗಿ ಪಾರದರ್ಶಕವಾಗಿ ಇರುವಂಥ ಅನುಕೂಲತೆಗಳು ಅಷ್ಟಾಗಿ ಇಲ್ಲ. ಇದ್ರ ಮಧ್ಯದಲ್ಲೂ ಕೂಡ ಕೆಲವು ಕಡೆ ಜನಪ್ರತಿನಿಧಿಗಳು, ನಾಯಕರಂತ ಅನ್ಸ್ಕೊಂಡಂಥವರು ತಮ್ಮ ಜನರಿಗೆ ಅನಾನುಕೂಲ ಮಾಡ್ತಾ ಇರುವಂಥ ಯೋಜನೆಗಳ ಬಗ್ಗೆ ದೊಡ್ಡ ಧ್ವನಿಯನ್ನು ಮೊಳಗಿಸಿದ್ದಾರೆ. ಈಗಲೂ ಕೂಡ ನಮ್ಮ ಜನಪ್ರತಿನಿಧಿಗಳು ಗ್ರಾಮ ಪಂಚಾಯತ್ನಿಂದ ಪ್ರಾರಂಭವಾಗಿ ಸಂಸದರವರೆಗೆ ಎಲ್ಲವರು ತಮ್ಮ ವಿರೋಧವನ್ನು ದಾಖಲಿಸ್ಬೋದು. ಆನಂತರ ಇತ್ತೀಚೆಗೆ ಯಾವುದೋ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ, ಬಹುಶಃ ಶರಾವತಿ ಟೈಲ್ ರೇಸ್ಗೆ ಇರಬೇಕು, ಶಿವಮೊಗ್ಗ ಜಿಲ್ಲೆಯಿಂದ ಸುಮಾರು ಒಂದು ಐವತ್ತು ಸಾವಿರದಷ್ಟು ಪತ್ರಗಳು ರವಾನೆಯಾಗಿದೆ ಅನ್ನುವಂಥ ಮಾತನ್ನು ನಾನು ಕೇಳಿದೆ. ಈಗ ಕೂಡ ನಾವು ಕೊನೆ ಹಂತದಲ್ಲಿದ್ದೀವಿ. ಉತ್ತರ ಕನ್ನಡ ಜಿಲ್ಲೆ ಜಿಲ್ಲೆಯಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಇರ್ಬೋದು ಮತ್ತು ನದಿ ತಿರುವು ಯೋಜನೆ ಇರ್ಬೋದು. ಇದರ ಬಗ್ಗೆ ನೇರವಾಗಿ ರಾಷ್ಟ್ರಪತಿಗಳಿಗೆ ಒಂದೊಂದು ಕಾರ್ಡನ್ನು, ಪೋಸ್ಟ್ ಕಾರ್ಡನ್ನು ಬರೆಯೋದ್ರ ಮೂಲಕ, ಇಂಗ್ಲೀಷ್ನಲ್ಲಿ ಬರೀತಿರೋ, ಹಿಂದಿಯಲ್ಲಿ ಬರೀತಿರೋ, ಕನ್ನಡದಲ್ಲಿ ಬರೀತಿರೋ ಗೊತ್ತಿಲ್ಲ, ಬಟ್ ಪ್ರತಿಯೊಬ್ಬರು ಒಂದೊಂದು ಕಾರ್ಡನ್ನು ಬರೆಯುವ ಮೂಲಕ ನಮ್ಮ ಪರಿಸರವನ್ನು ಉಳಿಸಿರಿ, ನಮ್ಮ ಜಿಲ್ಲೆಯ ಜಿಲ್ಲೆಯನ್ನು ಉಳಿಸಿ, ಇಲ್ಲಿಯ ನಮ್ಮ ಜಿಲ್ಲೆಯ ಜೀವವೈವಿಧ್ಯ, ಜನವೈವಿಧ್ಯವನ್ನು ಉಳಿಸಿರಿ ಮತ್ತು ನಮ್ಮ ಮೂಲಭೂತ ಹಕ್ಕನ್ನು, ಈ ಉತ್ತರ ಕನ್ನಡ ಜಿಲ್ಲೆಯ ಅತಿ ಕಡಿಮೆ ಜನಸಂಖ್ಯೆ ಇರುವಂಥ ನಾವು ಏನಿದ್ದೀವಿ, ನಮ್ಮ ಏನು ಹಕ್ಕನ್ನು, ನಮ್ಮ ಬದುಕುವ ಹಕ್ಕನ್ನು ಮನ್ನಿಸ್ರಿ ಮತ್ತು ನಮಗೆ ಒಂದು ಮಾನವೀಯತೆಯ ಕಾಳಜಿಯನ್ನು ತೋರಿ ನಮ್ಮ ಜಿಲ್ಲೆಯನ್ನು, ನಮ್ಮನ್ನು ಉಳಿಸಿರಿ ಅಂತ ಕೇಳ್ಕೊಳ್ಬಹುದು ಅಂತ ನನಗನ್ನಿಸುತ್ತೆ. ಸ್ನೇಹಿತರೆ, ನೀವು ಕೂಡ ನಿಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ಮುಕ್ತ ಇದ್ದೀರಿ ಮತ್ತು ನೀವು ಕಾರ್ಡನ್ನು ಬರಿತೀರೋ ಅಥವಾ ಬೇರೆ ಬೇರೆ ರೀತಿಯಾಗಿ ಪ್ರತಿಕ್ರಿಯಿಸ್ತೀರೋ ಗೊತ್ತಿಲ್ಲ. ಈ ಯೋಜನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಿಮ್ಮ ನಿಮ್ಮದೇ ಆದ ವೇದಿಕೆಗಳಲ್ಲಿ ಹಂಚಿಕೊಂಡ್ರೆ ಅದು ಹೆಚ್ಚು ಸಾರ್ವಜನಿಕವಾಗುತ್ತೆ ಮತ್ತು ಅದರಿಂದ ಆ ಯೋಜನೆಯನ್ನು ತಡಿಲಿಕ್ಕೆ ಸಾಧ್ಯ ಆಗ್ಬೋದು ಅನ್ನುವಂಥದ್ದು ನನ್ನ ಒಂದು ನಂಬಿಕೆ. ಹಾಗಾಗಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದವನ್ನು ಹೇಳ್ತಾ ಇವತ್ತಿನ ನನ್ನ ಮಾತುಕತೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಮೇಲಿಂದ ಮೇಲೆ ನಾವು ಈ ಥರ ನಮ್ಮ ನಾಡಿನ ಬಹುತೇಕ ವಿದ್ಯಮಾನಗಳ ಬಗ್ಗೆ ಬಹಳ ಪ್ರಾಮಾಣಿಕವಾಗಿ, ಬಹಳ ಆಸಕ್ತಿಯಿಂದ, ಬದ್ಧತೆಯಿಂದ, ಕಾಳಜಿಯಿಂದ ಮಾತನಾಡೋಣ. ಸೇರಿ ನಾವೆಲ್ಲರೂ ಸೇರಿ ಸಂವಾದವನ್ನು ಮಾಡುವ ಮೂಲಕ ಒಂದು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.